So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಮಂಜಣ್ಣವ್ರು ಎಲಿಮಿನೇಟ್ ಆಗೋದ್ಮೇಲೆ ಇವಾಗ ಇನ್ನೊಬ್ಬರು ಎಲಿಮಿನೇಟ್ ಆಗಿ ಹೋಗ್ತಾ ಇದ್ದಾರೆ. ಅದು ಯಾರಪ್ಪ ಅಂದರೆ ಮೋಕ್ಷಿತ್ ಅವರು. ಎಲ್ಲರೂ ಕೂಡ ಇದು ಒಂದು ರೀತಿ ಶಾಕಿಂಗ್ ಆಗಿರುತ್ತೆ. ಅದರಲ್ಲೂ ಕೂಡ ಹೊರಗಡೆ ನೀವು ನೋಡಿರ್ತೀರಾ ಅವ್ರಿಗೆ ಯಾವ ಲೆವೆಲ್ಗೆ ಸಪೋರ್ಟ್ ಸಿಗ್ತಿದ್ವಿ, ಏನು ಕತೆ ಅಂತ. ಆ್ಯಂಡ್ ಇವಾಗ ತುಂಬ ಜನಕ್ಕೆ ಪ್ರಶ್ನೆ ಬರ್ಬೋದು, ಗುರು ವೋಟಿಂಗ್ ಪ್ರಕಾರ ನಿಜ ನಡೀತಿದೆಯಾ ಅಂತ. ಆ್ಯಂಡ್ ಇವಾಗ ಪ್ರಶ್ನೆ ಮಾಡಿ ಅಥವಾ ಅನುಮಾನ ಪಟ್ಟು ಅಥವಾ ಒಂದು ಕ್ವಶನ್ ಮಾಡಿ ಏನು ಯೂಸ್ ಇಲ್ಲ. ಪ್ರತಿಯೊಬ್ಬ ಸ್ಪರ್ಧೆಯು ಕೂಡ ಈ ಥರ ಆದಾಗ ನೀವು ಕ್ವಶನ್ ಮಾಡಬೇಕಾಗುತ್ತೆ. ನಿಮ್ಮ ಸ್ಪರ್ಧೆ ಬುಡಕ್ಕೆ ಬಂದಾಗ ಮಾತ್ರ ಕ್ವಶನ್ ಮಾಡ್ತೀರಾ. ಪ್ರೀವಿಯಸ್ ವಿಡಿಯೋ ಮಾಡಿದಾಗಲೂ ಕೂಡ ತುಂಬ ಜನ ಕಮೆಂಟ್ ಹಾಕಿದ್ದು ಏನಪ್ಪ ಅಂದರೆ, ನೀವು ಮೋಕ್ಷಿತ್ ಅವ್ರನ್ನ ಹೇಟ್ ಮಾಡ್ತೀರಾ, ನೆಗೆಟಿವ್ ಮಾಡ್ಕೊಂಡೇ ಬಂದುಬಿಟ್ಟಿದ್ದಾರೆ ಅವ್ರಿಗೆ ಇಲ್ಲಿವರೆಗೂ, ಆ ಥರ ಎಲ್ಲ ಕಮೆಂಟ್ ಬಂತು. ಏನು ಜನ ಅಂತ ಅನಿಸ್ತು ಗುರು. ಇನ್ಫ್ಯಾಕ್ಟ್ ಮೋಕ್ಷಿತ್ ಅವರ ಫ್ಯಾನ್ ಪೇಜ್ಗಳು ನನ್ನ ವೀಡಿಯೋಗಳು ಇವಾಗಲೂ ಕೂಡ ಇದೆ. ಆ್ಯಂಡ್ ಎಷ್ಟೋ ಫ್ಯಾನ್ ಪೇಜ್ಗಳು ನಾನು ಇವತ್ತು ಕೂಡ ಕಾಂಟ್ಯಾಕ್ಟ್ ಇದ್ದಾರೆ, ಇವಾಗಲೂ ಕೂಡ ಮೆಸೇಜ್ ಮಾಡಿದರು. ಸೊ ನಾವು ಹೇಗಿದ್ದೀವಿ ಅಂತ ನಮ್ಗೆ ಗೊತ್ತಿದೆ. ಬಟ್ ಏನಪ್ಪ ಅಂದರೆ ಕೆಲವು ವಿಷಯಗಳು ಹೇಳಿದಾಗ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕಾಗಲ್ವ ನಿಮ್ಮ ನಿಮಗೆ, ಅದನ್ನು ನೋಡಿ ಬೇಜಾರಾಗುತ್ತೆ ಅಷ್ಟೇ. ಒಂದು ಅರ್ಥ ಮಾಡ್ಕೊಳ್ಳಿ, ಬಿಗ್ ಬಾಸ್ ಅವರು ವೋಟಿಂಗ್ ಪ್ರಕಾರನೇ ಸೇವ್ ಮಾಡ್ತಾರೆ ಅನ್ನೋದಾದರೆ ಅದನ್ನು ಹೇಳ್ಬಿಟ್ರೆ ಅದು ಕ್ಲಿಯರಾಗಿ ಅದಕ್ಕೆ ತಕ್ಕ ತಕ್ಕಂತೆ ಹೋಗೋಣ, ಓಕೆನಾ? ಇಲ್ಲ ಒಂದು ಸಪೋರ್ಟ್ ತಕ್ಕಂತೆ ಏನು ಬಿಟ್ಬಿಟ್ಟು, ವೋಟಿಂಗ್ ಸಪೋರ್ಟ್ ಏನಿದೆ ಅದನ್ನು ಬಿಟ್ಬಿಟ್ಟು ಒಂದು ಕಾಂಟ್ರಿಬ್ಯೂಷನ್ ತಗೊಂಡು ಮಾಡ್ತಿದ್ದಾರೆ ಅಂದರೆ ಅದ್ರ ತಕ್ಕಂತೆ ಯೋಚನೆ ಮಾಡೋಣ, ಅದ್ರ ತಕ್ಕಂತೆ ಮಾತಾಡ್ಕೊಂಡು ಹೋಗೋಣ. ಇಲ್ಲಿ ಅದೆರಡೂ ಆಗ್ತಿಲ್ಲ, ಅಥವಾ ಎರಡೂ ಮಿಕ್ಸ್ ಮಾಡಿ ವೋಟಿಂಗ್ ಮತ್ತು ಕಾಂಟ್ರಿಬ್ಯೂಷನ್ ಥರ ಹೇಳ್ತಾರ, ಹಂಗೆ ಮಾಡ್ಬಿಟ್ಟು ಮಾಡಿದ್ರು ಫೈನ್ ಅಂತ ಅನ್ಸುತ್ತೆ. ಆದರೆ ಇಲ್ಲಿ ಕ್ಲಿಯರಾಗಿ ಹೇಳುವಂಥದ್ದು ವೋಟಿಂಗ್ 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 ಅಂತ. ಆದರೆ ಅದರಲ್ಲಿ ನೋಡಿದಾಗ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಯಾರಿಗೆ ಸಪೋರ್ಟ್ ಜಾಸ್ತಿ ಇದೆ, ಯಾರಿಗೆ ಕಡಿಮೆ ಇದೆ, ಏನು ಕತೆ ಅಲ್ಲೇ ಕ್ಲಿಯರಾಗಿ ಗೊತ್ತಾಗೋದ್ರಿಂದ ಇಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನ ನಾವು ಹಾಕಬೇಕಾಗುತ್ತೆ. ಅದನ್ನ ಹಾಕಿದಾಗ ನಿಮ್ಗೆ ಅರ್ಥ ಆಗಲ್ಲ, ಯಾಕಂದರೆ ನಿಮ್ಮ ಸ್ಪರ್ಧೆ ಬುಡಕ್ಕೆ ಬಂದಿರಲ್ಲ. ಬಟ್ ಯಾವಾಗ ನಿಮ್ಮ ಸ್ಪರ್ಧೆ ಬುಡಕ್ಕೆ ಬರುತ್ತೆ ಆವಾಗ ಮಾತ್ರ ನೀವು ಕ್ವಶನ್ ಮಾಡ್ತೀರಾ, ಓ ಇಲ್ಲಿ ಫೇಕ್ ಇದೆ, ಇಲ್ಲಿ ನಾಟಕ ಮಾಡ್ತಾರೆ, ಇಲ್ಲಿ ಮೋಸ ಮಾಡ್ರು ಅಂತ ಬಡ್ಕೋತೀರಾ. ಇದೇ ಮಾತುಗಳನ್ನ ನೀವು ಯಾವಾಗ ಬೇರೆ ಸ್ಪರ್ಧಿಗಳು ಕೂಡ ಡಿಸರ್ವ್ ಇದ್ದರೂ ಕೂಡ ಅವ್ರಿಗೆ ಸಪೋರ್ಟ್ ಜಾಸ್ತಿ ಇದ್ದರೂ ಕೂಡ ಆಚೆ ಕಳಿಸ್ತಾರೆ, ಆವಾಗ ನೀವು ಕ್ವಶನ್ ಮಾಡಿದರೆ ಆವಾಗ ಇದು ರೈಟ್ ಆಗ್ತಿತ್ತು. ಇದನ್ನೇ ಬಿಗ್ ಬಾಸು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳೋದು, ಇಲ್ಲಿ ಬಕ್ರಗಳಾಗೋದು ನೀವುಗಳೇ. ಇದನ್ನು ಹೇಳಿದ್ರು ಕೂಡ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಯಾಕೆಂತ ಗೊತ್ತಿಲ್ಲ. ಇವಾಗ ನಾನು ನೋಡಿದ ಹಾಗೆ ಫಸ್ಟ್ ಹನುಮಂತಣ್ಣಗೆ ಸಪೋರ್ಟ್ ತುಂಬ ಚೆನ್ನಾಗಿದೆ, ಹೊರಗಡೆ ಪೋಲ್ಗಳು ನೀವು ನೋಡಿದ್ದೀರಾ. ಅದಾದಮೇಲೆ ಮೋಕ್ಷಿತ, ತ್ರಿವಿಕ್ರಮ್, ಮಂಜಣ್ಣ, ಭವ್ಯ, ರಜತ್ ಹಿಂಗಿತ್ತು, ಓಕೆನಾ? ಆದರೆ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಇದು ಉಲ್ಟಾ ಆಗುತ್ತೆ. ಆ್ಯಂಡ್ ನನಗೆ ಯಾವಾಗಲೂ ಕೂಡ ನಾನು ಹೇಳುವಂಥದ್ದಷ್ಟೇ, ಎಲ್ಲರ ಕಡೆಯಿಂದ ಕೂಡ ಕಾಂಟ್ರಿಬ್ಯೂಷನ್ ಇದೆ, ಅದರಿಂದ ಅದರಿಂದನೇ ಇಲ್ಲಿವರೆಗೂ ಬಂದಿರುವಂಥದ್ದು. ಆದರೆ ಇಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರಿಗಿಂತ ಬೆಟರ್ ಇದ್ದಾರೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಮೋಕ್ಷಿತ್ ಅಂತ ಬಂದಾಗ ಅವ್ರ ಕಡೆಯಿಂದ ಕೂಡ ಕಾಂಟ್ರಿಬ್ಯೂಷನ್ ಇದೆ, ಅದೇ ಸತ್ಯ. ಆದರೆ ಇವ್ರಿಗಿಂತ ಬೆಟರ್ ಆಗಿ ಬೇರೆಯವ್ರು ಕೂಡ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಈ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ. ಸೊ ಹಾಗೆ ನಾನು ಬೇರೆಯವ್ರನ್ನ ಈ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಹೈಯಾಗಿ ರೇಟ್ ಮಾಡ್ತೀನಿ. ಅದೇ ಒಂದು ವೋಟಿಂಗ್ ಅಂತ ಬಂದಾಗ ನಾನು ಇವಾಗಲೂ ಹೇಳುವಂಥದ್ದು ಮೋಕ್ಷಿತ್ ಅವ್ರಿಗೆ ಎರಡನೇ ಪ್ಲೇಸಿಗೆ ಬರುವಂಥ ಒಂದು ಸಪೋರ್ಟ್ ಇದ್ದಂಥದ್ದು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಸ್ಪರ್ಧೆ ಬುಡಕ್ಕೆ ಬರೋವರೆಗೂ ನೀವು ಯಾರು ಕೂಡ ಅದನ್ನು ಕ್ವಶನ್ ಮಾಡಲ್ಲ. ಇವಾಗ ತ್ರಿವಿಕ್ರಮ್ ಫ್ಯಾನ್ಸ್ ಆಗ್ಬೋದು, ರಜತ್ ಫ್ಯಾನ್ಸ್ ಆಗ್ಬೋದು, ಪ್ರತಿಯೊಬ್ಬರದ್ದು ಇದೇ ಕತೆ. ಬಟ್ ನಾನು ಹೇಳೋದೇನೆಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಗೈಸ್, ಈ ಇಷ್ಟೇ ಈ ವಿಷಯಗಳು ಇಟ್ಕೊಂಡೆ ನಿಮ್ಮನ್ನು ಆಟ ಆಡ್ಸೋದು ಬಿಗ್ ಬಾಸ್ ಅವರು. ಇದೊಂದು ಅರ್ಥ ಮಾಡ್ಕೊಬಿಟ್ರೆ ತುಂಬ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಬಟ್ ಏನಪ್ಪ ಅಂದರೆ ಎಲ್ಲರೂ ಗೆದ್ದಂಗೆ ಲೆಕ್ಕ ಟಾಪ್ ಸಿಕ್ಸ್ ಬಂದಾಗ. ಆದರೂ ಕೂಡ ಸಮ್ಟೈಮ್ಸ್ ಬೇಜಾರಾಗೋದೇನಪ್ಪ ಅಂದರೆ ನನಗೆ ಈ ಬಿಗ್ ಬಾಸ್ ಅವ್ರು ಏನು ಹೇಳ್ತಾರೆ ಅದ್ರ ತಕ್ಕಂತೆ ಮಾಡ್ತಿಲ್ಲ ಅನ್ನೋದು ತುಂಬ ಬೇಜಾರಾಗುತ್ತೆ. ಆ ಮೈಂಡ್ಸೆಟ್ಟಿಂದ ನೋಡ್ತಿರ್ಬೇಕಾದ್ರೆ ಇದು ಫೇರ್ ಅಲ್ಲ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ ಅಷ್ಟೇ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಇವಾಗ ಮೋಕ್ಷಿತ್ ಅವ್ರು ಹೋಗಿರುವಂಥದ್ದು ಒಂದು ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಇವಾಗ ಅವ್ರು ಹೋಗಿರೋಂಥ ನನಗಂತೂ ಬೇಜಾರಿಲ್ಲ. ಯಾಕಂದರೆ ಅವ್ರ ಕಡೆಯಿಂದ ಏನು ಕಾಂಟ್ರಿಬ್ಯೂಷನ್ ಬಂತು ಅದಕ್ಕೆ ತಕ್ಕಂತೆ ಇವಾಗ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಒಂದು ವೋಟಿಂಗ್, ಒಂದು ಸಪೋರ್ಟ್ ಅವ್ರ ಫ್ಯಾನ್ಸ್ಗಳು ಏನು ಮಾಡಿದ್ದಾರೆ ಆ ಥರ ನೋಡಿದಾಗ ಅವರು ಟಾಪ್ ಟು ಡಿಸರ್ವ್ ಇರಬೇಕಾಗಿರುವಂಥ ಸ್ಪರ್ಧಿ. ಕಾರಣ ಆ ಥರ ವೋಟಿಂಗ್ನ ಸಪೋರ್ಟ್ನ ಕೊಡ್ತಾ ಇದ್ದಾರೆ ಹೊರಗಡೆ. ಸೊ ಈ ರೀತಿ ಹೇಳುವಂಥದ್ದು ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದಂಗೆ ಸುಮ್ಮನೆ ಕಮೆಂಟ್ ಹಾಕೋದು ಬಿಟ್ಬಿಟ್ಟು ಒಂದು ಸಲ ರಿಯಾಲಿಟಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಹೇಳಿ ಗೈಸ್, ಇವಾಗ ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ, ನಿಮ್ಮ ಸ್ಪರ್ಧಿ ಎಲಿಮಿನೇಟ್ ಆಗಿ ಹೋಗ್ತಾರಲ್ಲ ಅವಾಗ ಅನಿಸುತ್ತೆ, ಅವಾಗ ಮಾತಾಡಿ. ಆ್ಯಂಡ್ ಇಲ್ಲಿ ವೋಟಿಂಗ್ ಅಂತಲೇ ಮಾಡ್ತಾರೆ ಅಂದಾಗ ವೋಟಿಂಗ್ ಪ್ರಕಾರನೇ ಮಾಡ್ಕೊಂಡು ಹೋದಾಗ ನಮಗೂ ಕೂಡ ಖುಷಿ ಆಗುತ್ತೆ. ಬಟ್ ಇಲ್ಲಿ ಹೇಳೋದೊಂದು ಮಾಡೋದೊಂದು ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಬೇಜಾರಾಗುವಂಥದ್ದು. ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಮೋಕ್ಷಿ ಅಂತ ಬಂದಾಗ ಕೂಡ ಇನ್ನೊಂದು ವಿಡಿಯೋ ಬರುತ್ತೆ, ನಾನು ಮಾತಾಡ್ತೀನಿ. ಸಿಗೋಣ ಮತ್ತೆ. Thank you guys, love you guys, bye.